Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೆವೆಂತ್ ಮಂತಲ್ಲಿ ಆಗುವಂತಹ ಬೆಳವಣಿಗೆಗಳನ್ನ ನೋಡೋಣ. ಅಂದರೆ ನಿಮ್ಮಲ್ಲಾಗುವಂಥ ಬದಲಾವಣೆಗಳು ಮತ್ತು ಮಗುನಲ್ಲಾಗುವಂತಹ ಗ್ರೋತ್ ಹೇಗಿರುತ್ತೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಗೈಡಾಗಿ ಕೊಡ್ತೀನಿ. ಸೆವೆಂತ್ ಮಂತ್ ಅಂತಿದ್ದ ಹಾಗೇ ನಿಮಗೆ ಹೊಟ್ಟೆಯ ಶೇಪೇ ಚೇಂಜ್ ಆಗುತ್ತೆ. ಸೊ ನಿಮಗೆ ಫಿಫ್ತ್ ಮಂತ್ ಮತ್ತು ಸಿಕ್ಸ್ತ್ ಮಂತಲ್ಲಿ ಇದ್ದಂತಹ ಹೊಟ್ಟೆಯ ಶೇಪ್ ಬಂದು ಹಾಗೇ ಇರೋದಿಲ್ಲ. ಕೆಲವ್ರಿಗೆ ಬಂದು ಫಿಫ್ತ್ ಮಂತ್ ಆದ್ರೂ ಹೊಟ್ಟೆ ಕಾಣ್ತಾನೇ ಇಲ್ಲ ಅನ್ನೋ ಥರ ಇರುತ್ತೆ. ಕೆಲವ್ರಿಗೆ ಸಿಕ್ಸ್ತ್ ಮಂತ್ ಅನ್ನೋದು ನನಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಹೊಟ್ಟೆ ಹೊಳಕ್ಕೇನೆ ಇದೆ, ಯಾರಾದರೂ ಕೇಳಿದ್ರೆ ನೀನು ನಿಜವಾಗ್ಲೂ ಪ್ರೆಗ್ನೆಂಟ್ ಆಗಿದೆಯಾ ಅನ್ನೋ ಥರ ಕೇಳ್ತಾರೆ. ಸೊ ಹಾಗಾಗಿ ನನಗೆ ಸೆವೆಂತ್ ಮಂತಲ್ಲಿ ಹೇಗಿರುತ್ತೆ ಅನ್ನೋ ಥರ ಕೇಳ್ತೀರಾ. ಖಂಡಿತವಾಗ್ಲೂ ಹೊಟ್ಟೆನೇ ಕಾಣದೇ ಇರೋರಿಗೆ ಸೆವೆಂತ್ ಬಂದು ಸೆವೆಂತ್ ಮಂತ್ ಬಂದು ಹೊಟ್ಟೆ ಕಾಣೋದಕ್ಕೆ ಶುರು ಆಗುತ್ತೆ. ಯಾಕಂದರೆ ಬೇಬಿಯ ವೆಯ್ಟ್ ಆಲ್ಮೋಸ್ಟ್ ಮುಕ್ಕಾಲು ಕೆ ಜಿ ಅಷ್ಟು ಆಗಿರುತ್ತೆ ಮಗುವಿನ ತೂಕ. ನಿಮ್ಮ ದೇಹದಲ್ಲಾಗುವಂಥ ಬದಲಾವಣೆ ಏನು ಅಂತಂದರೆ ಮೇಯ್ನಾಗಿ ಕಾಲಿನ ಊತ. ಸೊ ಇದಕ್ಕೆ ಎಡಿಮಾ ಅಂತ ಹೇಳ್ತಾರೆ. ಇದಕ್ಕೆ ಬ್ರೀಫಾಗಿ ಒಂದು ವೀಡಿಯೋನೇ ಹಾಕಿದ್ದೀನಿ ನಾನು, ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಸೊ ಸೆವೆಂತ್ ಮಂತಲ್ಲಿ ಎಡಿಮಾ ಪ್ರಾಬ್ಲಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಕಾಲಲ್ಲಿ ಎಕ್ಸಸ್ ಆಫ್ ವಾಟರ್ ಸೇರುವಾಗ ಅದು ಊತವಾಗಿ ಪರಿಣಮಿಸುತ್ತೆ. ಬಟ್ ಅದೇನು ನಿಮಗೆ ಪ್ರಾಬ್ಲಮ್ ಆಗಲ್ಲ, ಅದು ಹಾಗೇನೆ ಸರಿ ಹೋಗುತ್ತೆ. ಮತ್ತು ಮುಖ ಕೂಡ ಲೈಟಾಗಿ ಉಬ್ಬೋದಕ್ಕೆ ಶುರು ಆಗುತ್ತೆ. ಈಗ ನೀವು ಬಂದು ನಾರ್ಮಲಾಗೇ ಇದ್ದಿರಬಹುದು ಸಿಕ್ಸ್ತ್ ಮಂತ್ವರೆಗೂ, ತೂಕ ಜಾಸ್ತಿ ಆಗದೆ, ಮತ್ತು ಬಂದು ನಾರ್ಮಲಾಗೆ ಫೇಸ್ ಕೂಡ ಚೆನ್ನಾಗಿ ಉಬ್ಬದೆ ನಾರ್ಮಲಾಗೆ ಇದ್ದಿರ್ಬೋದು. ಆದರೆ ಸೆವೆಂತ್ ಮಂತ್ ಆಗಾಗಲ್ಲ, ಮುಖ ಎಲ್ಲ ಉಬ್ಬೋದಕ್ಕೆ ಶುರು ಆಗುತ್ತೆ. ಮತ್ತು ನೀವು ಚೆನ್ನಾಗಿ ಸ್ವಲ್ಪ ದಪ್ಪ ಆಗ್ತೀರಾ. ಹೇಗೂ ಪ್ರೆಗ್ನೆನ್ಸಿಯಲ್ಲಿ ಹತ್ತರಿಂದ ಹನ್ನೆರಡು ಕೆ ಜಿ ಬಂದು ವೆಯ್ಟ್ ಇನ್ಕ್ರೀಸ್ ಆಗ್ತಾರೆ. ಅದು ಬಂದು ನಿಮಗೆ ಸೆವೆಂತ್ ಮಂತಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ, ಸ್ವಲ್ಪ ಇನ್ಕ್ರೀಸ್ ಆಗೋದಕ್ಕೆ ಜಾಸ್ತಿನೇ. ಯಾಕಂದರೆ ಮಗು ತೂಕ ಸೆವೆಂತ್ ಮಂತಲ್ಲಿ ಇದ್ದ ಹಾಗೆ ಏಯ್ತ್ ಮಂತಲ್ಲಿ ಇರೋದಿಲ್ಲ. ಏಯ್ತ್ ಮಂತಲ್ಲಿ ಟೂ ಕೆ ಜಿವರೆಗೂ ಮಗು ಹೋಗುತ್ತೆ, ಒಂದೂವರೆಯಿಂದ ಎರಡು ಕೆ ಜಿವರೆಗೂ ಹೋಗುತ್ತೆ. ನೈನ್ ಮಂತ್ ಕಂಪ್ಲೀಟ್ ಆಗೋದ್ರೊಳಗಡೆ ಎರಡೂವರೆಯಿಂದ ಮೂರು ಮೂರುವರೆ ಕೆ ಜಿವರೆಗೂ ಮಗುವಿನ ತೂಕ ಇನ್ಕ್ರೀಸ್ ಆಗುತ್ತೆ. ಸೊ ಸೆವೆನ್ ಮಂತಲ್ಲಿ ನಿಮಗಾಗುವಂಥ ಬದಲಾವಣೆಗಳು, ಬೆನ್ನು ನೋವು ಶುರು ಶುರು ಆಗುತ್ತೆ. ಸ್ಪೈನಲ್ ಕಾರ್ಡ್ ಜಾಸ್ತಿ ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಅನ್ಕಂಫರ್ಟಬಲ್ ಫೀಲ್ ಇರುತ್ತೆ. ಬೇಬಿಯ ಕಿಕ್ಸು ಎಂದಿಗಿಂತ ಜಾಸ್ತಿ ಇರುತ್ತೆ, ಅಂದರೆ ಫಿಫ್ತು ಸಿಕ್ಸ್ತ್ ಮಂತ್ಗಿಂತ ಜಾಸ್ತಿ ಸೆವೆಂತ್ ಮಂತಲ್ಲಿ ನಿಮಗಿರುತ್ತೆ. ಮತ್ತು ಮಗುವಿನ ತೂಕನ ನೀವು ಫೀಲ್ ಮಾಡ್ತೀರಾ ಮಗು ಬೆಳೀತಾ ಇರೋದ್ರಿಂದ. ಮತ್ತು ಜಾಸ್ತಿ ಎದೆ ಉರಿ, ವಾಮಿಟ್ ಸೆನ್ಸೇಷನ್ನು ಇರುತ್ತೆ. ಕೆಲವ್ರಿಗೆ ಎದೆ ಉರಿ, ಬೆಳಗ್ಗೆ ತಿಂದಿರೋದು ರಾತ್ರಿ ಆದ್ರೂ ಇಲ್ಲಿ ಉರಿತಾ ಇರುತ್ತೆ. ಅದಕ್ಕೆ ಕಾರಣ ಬಂದು ಮಗುಗೆ ಚೆನ್ನಾಗಿ ಗ್ರೋತು ಆಗ್ತಾ ಇರುತ್ತೆ, ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರುತ್ತೆ. ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಮಗುವಿನ ತೂಕ ಬೀಳೋದ್ರಿಂದ ನಿಮಗೆ ಈ ರೀತಿ ಒಂದು ಪ್ರಾಬ್ಲಮ್ಸ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ನೀವು ಬಿಸಿನೀರನ್ನು ಆದಷ್ಟು ಊಟ ಆದಮೇಲೆ ಬಿಸಿನೀರನ್ನು ಕುಡಿಯೋದಕ್ಕೆ ಬಂದು ಟ್ರೈ ಮಾಡಿ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೇನಾದರೂ ಒಂದು ವೇಳೆ ಹೊಟ್ಟೆ ನೋವು, ಹೊಟ್ಟೆ ಹಿಡ್ದಂಗೆ ಆಗೋದು, ಇದೆಲ್ಲನೂ ಕಾಮನ್ ಪ್ರಾಬ್ಲಮ್. ಎಕ್ಸ್ಟ್ರೀಮ್ ಆಗಿದ್ದರೆ ಹಾಸ್ಪಿಟ್ಲ್ಗೆ ಹೋಗೋದು ತುಂಬಾ ಒಳ್ಳೆಯದು. ಹೊಟ್ಟೆ ನೋವು ಲೈಟಾಗಿ ಯಾಕೆ ಬರುತ್ತೆ ಅಂದರೆ ಮಗುವಿನ ಒಂದು ಮೂಮೆಂಟ್ಸ್, ಮಗು ಬ್ರೀಚ್ ಪ್ರೆಸೆಂಟೇಷನಲ್ಲಿ ಇರೋದು, ಮಗು ಹಾಗೇ ಟರ್ನ್ ಆಗಿ ಟ್ರಾನ್ಸ್ವರ್ಸ್ ಬಂದು ಹಾಗೆಯೇ ಸೆಫಾಲಿಕ್ ಪ್ರೆಸೆಂಟೇಷನ್ ಹೋಗೋದಕ್ಕೆ ಮಗು ನೋಡ್ತಾ ಇರುತ್ತೆ. ಸೊ ಹಾಗಾಗಿ ಮಗುವಿನ ಮೂಮೆಂಟ್ಸಿಂದ ಕೂಡ ನಿಮಗೆ ಹೊಟ್ಟೆ ಬಿಗಿ ಆಗುತ್ತೆ, ಒಂಥರ ಹಿಂಸೆ ಆಗುತ್ತೆ. ಅದೊಂದು ಸ್ವಲ್ಪ ಹೊತ್ತೇನೆ, ಜಾಸ್ತಿ ಹೊತ್ತು ಏನೂ ಇರೋದಿಲ್ಲ. ಮತ್ತು ಹೊಟ್ಟೆ ಬಿಗಿ ಆಗೋದು ಕಾಮನ್, ಹೊಟ್ಟೆ ನೋವೋದು ಕೂಡ ಕಾಮನ್. ಬಟ್ ಜಾಸ್ತಿ ಇದ್ದಾಗ ಎಕ್ಸಸ್ ಆಗಿ ನಿಮಗೆ ಪೇಯ್ನ್ ಇದೆ, ಕಂಟಿನ್ಯೂಸ್ ಆಗಿ ಪೇಯ್ನ್ ಇದೆ ಅಂದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲ್ಗೆ ಹೋಗಿ. ಹೊಟ್ಟೆ ಬಿಗಿ ಆದಾಗ ಹೊಟ್ಟೆ ನೋವು ಬರುತ್ತೆ, ಇದು ನಿಮಗೆ ಒಂದು ಫೈವ್ ಮಿನಿಟ್ಸ್ ಒಳಗಡೆನೇ ಇರುತ್ತೆ. ಜಾಸ್ತಿ ಎಲ್ಲ ಇತ್ತು ಅಂದರೆ ಇಮಿಡಿಯೇಟಾಗಿ ನೀವು ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಳ್ಳಿ. ಮತ್ತು ಸ್ಟ್ರೆಚ್ ಮಾರ್ಕ್ಸು ಸ್ಟಾರ್ಟ್ ಆಗಿಬಿಡುತ್ತೆ. ಸಿಕ್ಸ್ತ್ ಮಂತಲ್ಲಿ ಇರದೇ ಇರುವಂಥ ಸ್ಟ್ರೆಚ್ ಮಾರ್ಕ್ಸ್ ನಿಮಗೆ ಬಂದು ಸೆವೆಂತ್ ಮಂತಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ನಿಮಗೆ ಸೆವೆಂತ್ ಮಂತಲ್ಲಿ ಸ್ಟ್ರೆಚ್ ಮಾರ್ಕ್ಸ್ ಬರ್ತಾ ಇದೆ ಅಂದರೆ ಏನೂ ಮಾಡೋಕ್ಕಾಗಲ್ಲ. ನೀವು ಇದನ್ನು ಒಂಚೂರು ಪ್ರಿವೆಂಟ್ ಮಾಡ್ಕೋಬೋದು. ಅಂದರೆ ಒಂದು ಸ್ವಲ್ಪ ಮಾಯ್ಶ್ಚರೈಸರು ಆ್ಯಂಡ್ ನೆಕ್ಸ್ಟ್ ಬಂದು ಯಾವುದಾದ್ರೂ ಒಂದು ಕ್ರೀಮ್, ಒಂದು ಒಳ್ಳೆಯ ಮಾಯ್ಶ್ಚರೈಸರ್ ಕ್ರೀಮು, ಇಲ್ಲ ಅಂತಂದರೆ ಅಲೋವೆರಾ ಜೆಲ್ಲು, ಯಾವುದಾದ್ರೂ ವ್ಯಾಸ್ಲಿನ್ ಮಾಯ್ಶ್ಚರೈಸರು ನಡೆಯುತ್ತೆ. ಸೊ ಅದನ್ನು ಫುಲ್ಲಾಗೆ ನಾವು ಬರ್ದಿರೋ ಹಾಗೆ ಮಾಡ್ತೀವಿ. ಆ ಥರ ಎಲ್ಲ ತುಂಬ ಕಾಸ್ಮೆಟಿಕ್ಸ್ ಆಗಲಿ ಕೆಮಿಕಲ್ಸ್ ಆಗಲಿ ಯೂಸ್ ಮಾಡಬೇಡಿ. ಸ್ಟ್ರೆಚ್ ಮಾರ್ಕ್ಸ್ ಬಂದು ಹೋಗಲಿ, ಆಫ್ಟರ್ ಡೆಲಿವರಿ ನೀವು ಅದನ್ನು ಲೈಟಾಗಿ ತಗೋ ತೆಗೆದು ಹಾಕ್ಸ್ಕೋಬೋದು. ಅಂದರೆ ಬ ನಿಮಗೆ ಕೆಲವೊಂದು ಕ್ರೀಮ್ಸ್ನ ಬಂದು ಡಾಕ್ಟರ್ಸೇ ಬಂದು ನಿಮಗೆ ರೆಕಮೆಂಡ್ ಮಾಡ್ತಾರೆ, ಅದನ್ನು ನೀವು ಹಾಕ್ಬೋದು. ಅದಕ್ಕೆ ಅಂತ ನನಗೆ ಬರಲೇಬಾರ್ದು ಅಂತೆಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ, ಖಂಡಿತವಾಗ್ಲೂ ಬರುತ್ತೆ. ಮತ್ತು ನವೆ ಕೂಡ ಇರುತ್ತೆ, ಕೆರ್ಕೊಳಕ್ಕೆ ಹೋಗಬೇಡಿ. ಆ ರೀತಿ ನವೆ ಇತ್ತು ಅಂತಂದರೆ ಒಂದು ಸ್ವಲ್ಪ ಅರಿಶಿನ ಪುಡಿ ಅದನ್ನು ನೀವು ಪೇಸ್ಟ್ ಸ್ಪ್ರೆಡ್ ಮಾಡಿ ನೀವು ವಾಶ್ ಮಾಡ್ಕೋಬೋದು. ಇಲ್ಲಾಂದರೆ ನೀಮ್ ಆಯಿಲ್ ಇತ್ತು ಅಂದರೆ, ಇಲ್ಲ ಬೇವಿನ ಸೊಪ್ಪೆ ಇತ್ತು ಅಂದರೆ ಒಂದು ಸ್ವಲ್ಪ ಪೇಸ್ಟ್ ಥರ ಮಾಡಿ ಒಂಚೂರು ಫೇ ಚೆನ್ನಾಗಿ ಸ್ಕ್ರಬ್ ಒಂಥರ ನೀಟಾಗಿ ಮಸಾಜ್ ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ಊರಕ್ಕೆ ಬಿಟ್ಟು ಸ್ನಾನ ಮಾಡಿಕೊಂಡ್ರೆ ತನ್ನಿಂದ ತಾನೇ ಇನ್ಫೆಕ್ಷನ್ಸ್ ಎಲ್ಲ ಕಮ್ಮಿ ಆಗುತ್ತೆ. ತುಂಬ ನವೆ ಇದೆ ಅಂತಂದರೆ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ. ಡಾಕ್ಟರ್ಸ್ ಬಂದು ಇನ್ಫೆಕ್ಷನ್ ಆಗದೇ ಇರೋ ರೀತಿ ನಿಮಗೆ ಕ್ರೀಮ್ಸನ್ನು ಪ್ರೊವೈಡ್ ಮಾಡ್ತಾರೆ. ಸೊ ಸೆವೆಂತ್ ಮಂತಲ್ಲಿ ಇಷ್ಟು ವಿಷಯ ಆಗ್ತಿದ್ದ ಹಾಗೆ ನಿಮ್ಮ ಕೆಲವ್ರಿಗೆ ಮುಖದಲ್ಲಿ ಗ್ಲೋ ಸ್ಟಾರ್ಟ್ ಆಗುತ್ತೆ, ಕೆಲವರು ಡಲ್ ಆಗ್ತಾರೆ, ಕೆಲವ್ರು ಬಂದು ಟ್ಯಾನ್ ಆದಂಗೆ ಫೇಸ್ ಆಗಿಬಿಡುತ್ತೆ, ಕೆಲವ್ರಿಗೆ ಬಂದು ಕತ್ತು ಹಿಂಬಿ ಹಿಂದ್ ಹಿಂದಿನ ಭಾಗ ಎಲ್ಲ ತುಂಬಾ ಕಪ್ಪಾಗುತ್ತೆ. ಅಂದರೆ ಈ ಕತ್ತು ಹಿಂದೆ ಇದು ಇಲ್ಲೆಲ್ಲನೂ ಬಂದು ಫುಲ್ಲು ಕಪ್ಪಾಗೋದಕ್ಕೆ ಶುರು ಆಗುತ್ತೆ. ಇದು ಕಾಮನೇನೆ, ಇದೆಲ್ಲ ಫುಲ್ಲಾಗಿ ನಿಮ್ಗೆ ತುಂಬ ದಿನ ಎಲ್ಲ ಇರಲ್ಲ. ಆಫ್ಟರ್ ಡೆಲಿವರಿ ನಿಮಗೆಲ್ಲನೂ ಸರಿ ಹೋಗ್ತಾ ಬರುತ್ತೆ. ಕೆಲವ್ರು ಬ್ರೈಟ್ ಆಗ್ತಾರೆ, ಕೆಲವ್ರು ಡಾರ್ಕ್ ಆಗ್ತಾರೆ. ಇದಕ್ಕೆ ರೀಸನ್ಸ್ ಹಾರ್ಮೋನಲ್ ಚೇಂಜಸ್ ಇರುತ್ತೆ. ಸೊ ಹಂಗಾಗಿ ನೀವೇನು ಅದನ್ನು ವರಿ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ಕೂದಲು ಜಾಸ್ತಿ ಉದುರುತ್ತಾ ಇದೆ ನನಗೆ ಈ ಟೈಮಲ್ಲಿ ಅನ್ನೋರು ಆದಷ್ಟು ಐರನ್ ಕಂಟೆಂಟ್ ಫುಡ್ಡನ್ನು ಬಂದು ಕನ್ಸ್ಯೂಮ್ ಮಾಡಿ. ಯಾಕಂದರೆ ದೇಹದಲ್ಲಿ ಐರನ್ ಕಂಟೆಂಟ್, ಫೋಲೇಟ್ ಎಲ್ಲ ಕಮ್ಮಿ ಆದ್ರೇ ನಮಗೆ ಕೂದಲು ಉದುರೋದು, ಮತ್ತು ನಮಗೆ ಊಟ ಸರಿಯಾದಂಥ ನ್ಯೂಟ್ರಿಷನ್ ಇಲ್ಲದೆ ಇದ್ದಾಗ ನಮ್ಗೆ ಈ ರೀತಿ ಕೂದಲು ಉದುರೋದೆಲ್ಲ ಆಗುತ್ತೆ. ಸೊ ಚೆನ್ನಾಗಿ ಊಟ ಮಾಡಿ, ಎಣ್ಣೆ ಸ್ನಾನ ಮಾಡಿ, ಅದು ತುಂಬ ಮುಖ್ಯ ಸೆವೆಂತ್ ಮಂತಲ್ಲಿ. ಈಗ ಬಂದು ನಿಮ್ಮ ತೂಕ ಆಲ್ಮೋಸ್ಟ್ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಾಗಿಂದ ಹಿಡಿದು ಇಲ್ಲಿವರೆಗೂ ಒಂದು ಆರು ಏಳು ಕೆ ಜಿ ಜಾಸ್ತಿ ಆಗಿರ್ತೀರ. ಒಂದು ವೇಳೆ ಐದು ಕೆ ಜಿ ಇಲ್ಲ ನಾಲ್ಕು ಕೆ ಜಿ ಮಾತ್ರ ಜಾಸ್ತಿ ಆಗಿದ್ದೀನಿ ಅನ್ನೋರು ಈ ಮಂತಲ್ಲಿ ನೀವು ವೆಯ್ಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು, ಖಂಡಿತವಾಗ್ಲೂ ಜಾಸ್ತಿ ಆಗ್ತೀರಾ.
ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಓಡಾಡೋದು ಕಷ್ಟ ಆಗುತ್ತೆ, ಮಲ್ಗೋವಾಗೂ ಕೂಡ ಒಂಥರ ಉಸಿರುಗಟ್ಟದಂಗೆ ಆಗುತ್ತೆ. ಇದೆಲ್ಲನೂ ಫುಲ್ಲು ಕಾಮನ್ನು ಸೆವೆಂತ್ ಮಂತಲ್ಲಿ. ಸೊ ನೀವು ಜಾಸ್ತಿ ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಟೈಮಲ್ಲಿ ಒಂದು ಸ್ಕ್ಯಾನ್ ಇರುತ್ತೆ. ಈ ಸ್ಕ್ಯಾನಲ್ಲಿ ಬೇಬಿಯ ಪೊಸಿಷನ್, ಬೇಬಿಯ ಗ್ರೋತ್ ಮತ್ತು ಅಮ್ನಿಯೋಟಿಕ್ ಫ್ಲೂಯಿಡ್ ಲೆವೆಲ್ಲು ಇದನ್ನೆಲ್ಲನೂ ಚೆಕ್ ಮಾಡ್ತಾರೆ. ನಿಮ್ಮ ಬಿ ಪಿ, ಅವಶ್ಯಕತೆ ಇತ್ತು ಅಂದರೆ ಬ್ಲಡ್ ಟೆಸ್ಟ್, ಶುಗರ್ ಟೆಸ್ಟು ಎಲ್ಲನೂ ಚೆಕ್ ಮಾಡ್ತಾರೆ. ಏನಾದರೂ ಕೆಲವೊಂದು ಅಬ್ನಾರ್ಮಲಿಟೀಸ್ ಇದೆ ಅಂತಂದಾಗ ಸ್ಕ್ಯಾನ್ಸನ್ನು ಬಂದು ಒಂದು ಸ್ವಲ್ಪ ರಿಪೀಟೆಡಾಗಿ ಹೇಳ್ತಾರೆ. ಏನು ಹೆದರ್ಕೋಬೇಡಿ. ಈ ಟೈಮಲ್ಲಿ ಮಾಡುವಂಥ ಸ್ಕ್ಯಾನು ನಿಮ್ಮ ಮಗುವಿನ ಬೆಳವಣಿಗೆಯನ್ನು ಸೂಚಿಸುತ್ತೆ. ನಿಮ್ಮ ಮಗು ಎಷ್ಟು ಬೆಳೆದಿದೆ, ಫಿಫ್ತ್ ಮಂತಲ್ಲಿ ಅನಾಮಲಿ ಸ್ಕ್ಯಾನ್ ಮಾಡಿಸಿರ್ತೀರ, ಅದಕ್ಕೂ ಇದಕ್ಕೂ ಏನು ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ಸೊ ಅದನ್ನು ನೀವು ಬಂದು ಕಂಪ್ಯಾರಿಸನ್ ಮಾಡಿಕೊಂಡು ಮಗು ಎಷ್ಟು ಬೆಳೆದಿದೆ, ನಾನು ಇನ್ನೂ ಎಷ್ಟು ನ್ಯೂಟ್ರಿಷನ್ ತಗೋಬೇಕು, ಅದನ್ನೆಲ್ಲ ಡಾಕ್ಟರ್ ಹತ್ರ ನೀವು ಕನ್ಸಲ್ಟ್ ಮಾಡಿ. ಮತ್ತು ಈ ಟೈಮಲ್ಲಿ ಕೈಕಾಲು ನೋವುಗಳು ಎಲ್ಲ ಇರುತ್ತೆ. ಸೊ ಡಾಕ್ಟರ್ ಕೊಡುವಂಥ ಟ್ಯಾಬ್ಲೆಟ್ಸ್ ಏನು ಸಪ್ಲಿಮೆಂಟ್ ಕೊಡ್ತಾರೆ, ಐರನ್ ಟ್ಯಾಬ್ಲೆಟ್ ಆಗ್ಬೋದು, ಇಲ್ಲ ವೈಟಮಿನ್ ಟ್ಯಾಬ್ಲೆಟ್ಸ್ ಆಗ್ಬೋದು, ಯಾವುದೇ ಆಗಿರಲಿ, ಅದನ್ನು ನೀವು ಕಣ್ ಕಣ್ ಕಂಟಿನ್ಯೂಸ್ ಆಗಿ ತಗೊಳ್ಳಿ ಅಂದಮೇಲೆ ಕಂಟಿನ್ಯೂಸ್ ಆಗಿ ತಗೋಬೇಕು. ಆಫ್ಟರ್ ಡೆಲಿವರಿ ಟೆಂತ್ ಮಂತ್ವರೆಗೂ ತೊಗೊಳಕ್ಕೆ ಹೇಳ್ತಾರೆ. ಬೇಬಿ ಟೆಂತ್ ಮಂತ್ ಆಗೋವರೆಗೂ ನೀವು ತೊಗೊಳಕ್ಕೆ ಹೇಳ್ತಾರೆ. ಯಾಕಂದರೆ ತುಂಬ ನ್ಯೂಟ್ರಿಷನ್ ನಮ್ಮ ಬಾಡಿಯಿಂದ ಮಗುಗೆ ಬೇಕಾಗುತ್ತೆ. ಆಫ್ಟರ್ ಡೆಲಿವರಿನೂ ಅಷ್ಟೇ, ಡೆಲಿವರಿಯಲ್ಲೂ ಅಷ್ಟೇ, ಡೆಲಿವರಿ ಆಗ ಆದಮೇಲೇನೂ ಅಷ್ಟೇ, ಅದಕ್ಕೆ ಮುಂಚೆನೂ ಪ್ರೆಗ್ನೆನ್ಸಿಯಲ್ಲೂ ಅಷ್ಟೇ ತುಂಬ ನ್ಯೂಟ್ರಿಷನ್ ನಮಗೆ ಬೇಕು. ಅದು ಬಂದು ನಮಗೆ ಸಪ್ಲಿಮೆಂಟ್ಸ್ ಕೊಡುತ್ತೆ. ಸೊ ಹಾಗಾಗಿ ಊಟದ ಜೊತೆಗೆ ಅದನ್ನು ತಗೊಳ್ಳೋದು ತುಂಬಾ ಒಳ್ಳೆಯದು. ಇವತ್ತು ನಾನು ಸೊಪ್ಪು ತಿನ್ನೋದು ಬೇಡ, ಐರನ್ ಕಂಟೆಂಟ್ ಟ್ಯಾಬ್ಲೆಟ್ ಹಾಕ್ಕೊಂಡಿದ್ದೀನಿ ಸಾಕು ಅಂತೆಲ್ಲ ರಾಜಿ ಮಾಡ್ಕೊಳ್ಳೋ ಹಾಗಿಲ್ಲ. ಇವತ್ತು ನೀವು ಸೊಪ್ಪು ತಿಂದರೆ ಐರನ್ ಕಂಟೆಂಟ್ ಟ್ಯಾಬ್ಲೆಟು ತೊಗೋಬೇಕು. ಈ ಎರಡೂ ಅಷ್ಟೇ ಸೇರಿದ್ದಾಗ ಮಾತ್ರನೇ ನಿಮಗೆ ನ್ಯೂಟ್ರಿಷನ್ ಚೆನ್ನಾಗಿ ಸಿಗೋದು. ಸೊಪ್ಪು ತಿಂದಿ ಸೊಪ್ಪು ತಿಂದಿದ್ದೀನಿ ಮಾತ್ರ ಬೇಡ ಅಂತಲೂ, ಮಾತ್ರೆ ತಿಂದಿದ್ದೀನಿ ಸೊಪ್ಪು ಬೇಡ ಅಂತಲೂ ಇರೋ ಹಾಗಿಲ್ಲ. ಆಲ್ಮೋಸ್ಟಾಗಿ ಫುಡ್ಗಳನ್ನು ಆದಷ್ಟು ಕನ್ಸ್ಯೂಮ್ ಮಾಡೋದು ತುಂಬ ತುಂಬಾ ಒಳ್ಳೆಯದು. ಇದನ್ನು ಬಂದು ಮನಸ್ಸಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಮಗುವಿನ ಗ್ರೋತ್ ಬಗ್ಗೆ ಹೇಳೋದು ಬಂದರೆ, ಮಗು ತನ್ನಿಂದ ತಾನೇ ಉಸಿರಾಡೋದಕ್ಕೆ ಮಗುವಿನ ಒಂದು ಲಂಗ್ಸ್ ಡೆವಲಪ್ಮೆಂಟ್ ಆಗಿರುತ್ತೆ ಸೆವೆಂತ್ ಮಂತಲ್ಲಿ. ಯಾಕಂದರೆ ಕೆಲವ್ರಿಗೆ ಪ್ರೀ ಮೆಚೂರ್ ಬೇಬಿ ಆಗ್ಬಿಡುತ್ತೆ, ಆವಾಗ ಬೇಬಿಗೆ ಬಂದು ಎಕ್ಸ್ಟ್ರಾ ಕೇರ್ ಬೇಕಾಗುತ್ತೆ. ಆ ಟೈಮಲ್ಲಿ ಮಗು ತನ್ನಿಂದ ತಾನೇ ಉಸಿರಾಡೋದಕ್ಕೆ ಕೂಡ ಕ್ಯಾಪಬಿಲಿಟಿ ಇರುತ್ತೆ ಬೇಬಿಗೆ. ಮತ್ತು ಬಂದು ಡೆವಲಪ್ಮೆಂಟ್ ಇರುತ್ತೆ ಸೆವೆಂತ್ ಮಂತಲ್ಲಿ ಲಂಗ್ಸ್ದು. ಮತ್ತು ಬೇಬಿಗೆ ಉಗುರು, ಐ ಲ್ಯಾಶಸ್ಸು, ಮತ್ತು ಉಬ್ಬು, ಕೂದಲು ಬೆಳವಣಿಗೆ, ಚರ್ಮದ ಒಂದು ಇಂಪ್ರೂವ್ಮೆಂಟ್, ಸೊ ಎಲ್ಲನೂ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಅಂದರೆ ಎಲ್ಲನೂ ಬಂದು ಆರ್ಗನ್ ಎಲ್ಲನೂ ಪ್ರತಿಯೊಂದು ಅಷ್ಟೇ ಸೆಟ್ ಆದಮೇಲೆ ಗ್ರೋತಿಂಗ್ ಸ್ಟೇಜ್ ಅನ್ನೋದು ಈ ಸೆವೆಂತ್ ಮಂತು. ಸೊ ಅದಕ್ಕೇ ಚೆನ್ನಾಗಿ ಊಟ ಮಾಡಬೇಕು ಅಂತ ಹೇಳೋದು ಈ ಟೈಮಲ್ಲಿ. ಮಗುವಿಗೆ ಕಣ್ಣಿನ ಒಂದು ಬೆಳವಣಿಗೆ, ಕೇಳಿಸ್ಕೊಳ್ಳುವಂತಹ ಒಂದು ಪವರು, ಮಗುವಿನ ತೂಕ, ಮಗುವಿನ ಸ್ಕಿನ್ನು, ಪ್ರತಿಯೊಂದು ಗ್ರೋತ್ ಆಗೋದು ಈ ಟೈಮಲ್ಲಿ ಪೀಕಲ್ಲಿರುತ್ತೆ. ಸೊ ಈ ಟೈಮಲ್ಲಿ ನೀವು ಮಾಡಬೇಕಾಗಿರೋದು vitamin E, vitamin C rich citrus fruits ತೊಗೋಬೇಕು, ಮತ್ತು ನಟ್ಸ್ನ ಡೈಲಿ ತೊಗೋಬೇಕು, ಡೇಟ್ಸ್ನ ತೊಗೋಬೇಕು, ಮೊಟ್ಟೆ ಡೈಲಿ ಒಂದಾದರೂ ತೊಗೋಬೇಕು, ಡೈಲಿ ಒಂದು ಕಪ್ಪಷ್ಟು ಮೊಸರನ್ನ ತೊಗೋಬೇಕು. ಆ್ಯಂಡ್ ನೆಕ್ಸ್ಟು ಕಪ್ಪಕ್ಕಿಯಿಂದ ಮಾಡಿರುವಂತಹ ಅನ್ನ ತಗೊಳ್ಳಿ, ಪೊಂಗಲ್ ಥರ ಮಾಡ್ಕೊಂಡು ತಿನ್ನಿ, ಇಲ್ಲ ಗಂಜಿ ಮಾಡ್ಕೊಂಡು ಕುಡೀರಿ. ನೆಕ್ಸ್ಟು ಕರಿ ಉದ್ದಿನ ಬೇಳೆಯಲ್ಲಿ ಮಾಡಿರುವಂತಹ ಗಂಜಿಯನ್ನು ಕುಡೀರಿ, ಅದು ತುಂಬಾ ಒಳ್ಳೆಯದು. ಇಲ್ಲ ಕರಿ ಉದ್ದಿನ ಬೇಳೆನ ಬಂದು ಮನೇಲೇ ಪೌಡ್ರು ಮಾಡಿಕೊಂಡು ಮುದ್ದೆ ಮಾಡ್ಕೊತೀನಿ, ಅದು ತುಂಬಾ ಒಳ್ಳೆಯದು. ಇಲ್ಲ ಹಲ್ವ ಥರ ಮಾಡಿಕೊಂಡು ತಿನ್ಬೋದು. ರಾಗಿ ಐಟಮ್ಸು ಮುದ್ದೆ ಆಗಲಿ ಇಲ್ಲ ದೋಸೆ ಆಗಲಿ ಆ ಥರ ಪದಾರ್ಥಗಳನ್ನು ಊಟದಲ್ಲಿ ಸೇರಿಸ್ಕೊಳ್ಳಿ. ಸಿರಿಧಾನ್ಯಗಳ ಬಳಕೆ, ನವಣೆ ಆಗ್ಬೋದು ಇಲ್ಲ ಸಜ್ಜೆ ಆಗ್ಬೋದು, ಯಾವ್ದ್ಯಾವ್ದಿದೆಯೋ ಸಿರಿಧಾನ್ಯಗಳು ಎಲ್ಲವನ್ನ ಒಟ್ಟುಗೂಡಿಸಿ ಅದನ್ನು ಪೌಡ್ರು ಮಾಡಿಸಿ ಡೈಲಿ ಒಂದು ಮುದ್ದೆ ಥರ ರೊಟ್ಟಿ ಥರ ಮಾಡ್ಕೊತೀನಿ. ಇದು ನಿಮಗೆ ಹೆಚ್ಚಾದಂಥ ನ್ಯೂಟ್ರಿಯೆಂಟ್ಸನ್ನು ಕೊಡುತ್ತೆ, ಅನ್ನೆಸೆಸರಿ ವೆಯ್ಟ್ ಗೇಯ್ನನ್ನು ಬಂದು ತಡೆಯುತ್ತೆ. ಈಗ ನೀವು ಬಂದು ಸ್ವಲ್ಪ ಅನ್ನ ತಿಂದಿದ್ದೀರಾ ಅಂತಂದರೆ ನಿಮಗೆ ತಿರುಗಿ ಮತ್ತೆ ತಿನ್ನಬೇಕು ಅನಿಸುತ್ತೆ, ಅದಕ್ಕೆ ಎಕ್ಸೆಸ್ ಆಗಿ ತಿಂತ ವೆಯ್ಟ್ ಗೇಯ್ನ್ ಆಗ್ತೀರಾ, ಆಫ್ಟರ್ ಡೆಲಿವರಿ ಕಷ್ಟಪಡ್ತೀರಾ ಇಳಿಸೋದಕ್ಕೆ. ಅದನ್ನೇ ನೀವು ಫಿಲ್ಲಿಂಗ್ ಆಗಿ ತಿಂದ್ರಿ ಅಂದರೆ ನಿಮಗೆ ಹೊಟ್ಟೆ ತುಂಬ ಊಟ ಇರುತ್ತೆ. ಮತ್ತು ಅವಕ್ಯಾಡೋ ತಗೊಳ್ಳೋದು, ಪೊಮ್ಮಗ್ರನೇಟ್ ಜ್ಯೂಸ್ ತಗೊಳ್ಳೋದು, ಡೈಲಿ ಒಂದು ಆರೆಂಜ್ ತಗೊಳ್ಳೋದು. ಆರೆಂಜಲ್ಲಿ ಎಷ್ಟು ಮಹತ್ವ ಇದೆ ಗೊತ್ತಾ? ಮತ್ತು ಆ್ಯಪಲ್ಸ್ ತಗೊಳ್ಳೋದು, ಕಿವಿ ಫ್ರೂಟ್ ತಗೊಳ್ಳೋದು, ಡ್ರ್ಯಾಗನ್ ಫ್ರೂಟ್ ತಗೊಳ್ಳೋದು. ಆ್ಯಪಲ್ ತಿನ್ನೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಚೇಪೆಕಾಯಿ, ಚಿಕ್ಕದಾಗಿ ಒಂದು ಸೈಜ್ ಚೇಪೆಕಾಯಿ ತಿನ್ನೋದು. ಮತ್ತು ಆರೆಂಜ್ ಯಾಕೆ ದಿನ ತಿನ್ನೋಕೆ ಹೇಳ್ತೀನಿ ಅಂದರೆ ಅದು ಬಂದು ಬ್ಲಡ್ ಸೆಲ್ಸಲ್ಲಿ ಬ್ಲಡ್ ಸೆಲ್ಸ್ನ ಇಂಪ್ರೂವ್ ಮಾಡುತ್ತೆ, ಐರನ್ ಕಂಟೆಂಟ್ ವೃದ್ಧಿ ಮಾಡುತ್ತೆ. ಮತ್ತು ಇದರಲ್ಲಿರುವಂಥ ವಿಶೇಷವಾದಂಥ ಐರನ್ ಕಂಟೆಂಟು ನಿಮ್ಮ ಪ್ಲೆಸೆಂಟಾದಲ್ಲಿ ಹೊಸ ಹೊಸ ಬ್ಲಡ್ ಸೆಲ್ಸನ್ನು ಉಂಟು ಮಾಡುತ್ತೆ. ಸೊ ಇದು ಬೇಬಿ ಜೊತೆ ಇರುವಂಥ ಟೆಂಪ್ರವರಿ ಆರ್ಗನ್, ಅದೇನೇ ನಿಮ್ಮ ಹತ್ರ ಇರೋ ನ್ಯೂಟ್ರಿಷನ್ನ ಹೇಳ್ಕೊಂಡು ಬೇಬಿಗೆ ಕೊಡೋದು. ಸೊ ಅದು ಹೆಲ್ದಿಯಾಗಿರುತ್ತೆ, ಪ್ಲೆಸೆಂಟಾ ಹೆಲ್ದಿಯಾಗಿರುತ್ತೆ ಆರೆಂಜ್ ತಿನ್ನೋದ್ರಿಂದ. ಇಷ್ಟು ವಿಷಯಗಳನ್ನು ಬಂದು ನೀವು ಫಿಫ್ತ್ ಸೆವೆಂತ್ ಮಂತಲ್ಲಿ ಮಾಡಬೇಕು. ಫಿಫ್ತ್ ಮಂತು ಸಿಕ್ಸ್ತ್ ಮಂತು ಇದನ್ನೆಲ್ಲ ಮಿಸ್ ಮಾಡಿದ್ರೆ ಸೆವೆಂತ್ ಮಂತಲ್ಲಿ ಸ್ಟಾರ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಈ ಟೈಮಿಂದನೇ ನೀವು ಬ್ರೀದಿಂಗ್ ಎಕ್ಸಸೈಸು, ವಾಕಿಂಗು ಮತ್ತು ಬಿಸಿನೀರು ಕುಡಿಯೋದು, ಒಳ್ ಸರಿಯಾದ ಟೈಮಲ್ಲಿ ನಿದ್ದೆ ಮಾಡೋದು, ಮೊಬೈಲ್ ಜಾಸ್ತಿ ನೋಡದೇ ಇರೋದು, ಒಳ್ಳೊಳ್ಳೆ ಬುಕ್ಸ್ ರೀಡ್ ಮಾಡೋದು, ಮ್ಯೂಸಿಕ್ಸ್ ಲಿಸನ್ ಮಾಡೋದು, ಮತ್ತು ನಿಮ್ಮನ್ನು ನೀವು ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋದು, ಫಿಸಿಕಲಿ ಸ್ಟ್ರೆಂತ್ ಆಗಿರೋದು, ಮೆಂಟಲಿ ನಿಮ್ಮನ್ನು ನೀವು ಬೂಸ್ಟ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಆ್ಯಂಡ್ ನೆಕ್ಸ್ಟ್ ಬಂದು ಗಂಡ ಹೆಂಡತಿ ದಾಂಪತ್ಯ ಇರ್ಬೋದಾ ಅಂದರೆ ನಿಮಗೆ ಯಾವುದೇ ರೀತಿ ಪೇಯ್ನ್ ಅಂದರೆ ಅಬ್ಡಾಮಿನಲ್ ಪೇಯ್ನ್ ಆಗಲಿ, ವಜೈನಲ್ ಪೇಯ್ನ್ ಆಗಲಿ ಆ ಥರದ್ದು ಯಾವುದೂ ಇಲ್ಲ ಅಂತಂದರೆ ಧಾರಾಳವಾಗಿರ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ನೋಡಿಕೊಂಡು ನಿಮಗೆ ನೋವು ಆಗದೆ ಇರೋ ರೀತಿ, ನಿಮಗೆ ಪೇಯ್ನ್ ಆಗದೆ ಇರೋ ರೀತಿ ಇರೋದು ತುಂಬ ತುಂಬಾ ಒಳ್ಳೆಯದು. ಆ್ಯಂಡ್ ನೆಕ್ಸ್ಟ್ ಬಂದು ಇನ್ನೊಂದು ಏನಂತಂದರೆ ನಿಮಗೆ ಹೈಜೀನ್ ಆಗಿರೋದು ತುಂಬ ಮುಖ್ಯ. ನೀಟಾಗಿ ಸ್ನಾನ ಮಾಡ್ಕೊಳ್ಳೋದು, ಗಂಡ ಹೆಂಡತಿಯ ದಾಂಪತ್ಯ ಇದ್ದಾದ ನಂತರ ಒಳ್ಳೆ ಸ್ನಾನ ಮಾಡ್ಕೊಳ್ಳೋದು, ವಜನಲ್ ಪ್ಲೇಸನ್ನು ನೀಟಾಗಿ ಇಟ್ಕೊಳ್ಳೋದು, ಕ್ಲೀನಾಗಿ ಇಟ್ಕೊಳ್ಳೋದು, ಇದೆಲ್ಲನೂ ಬಂದು ತುಂಬಾ ಮುಖ್ಯ. ಮತ್ತು ಹೊಟ್ಟೆ ಭಾಗವನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳೋದು, ಪ್ರತಿ ಸತಿ ಯೂರಿನೇಟ್ ಯೂರಿನ್ ಮಾಡಿದ್ ಬಂದಮೇಲೆ ನೀಟಾಗಿ ವಾಶ್ ಮಾಡಿಕೊಂಡು, ಅಂದರೆ ಸೋಪೆಲ್ಲ ಏನೂ ಬೇಡ, ಯಾವುದೇ ಇಂಟಿಮೇಟ್ ವಾಶಸ್ ಬೇಡ, ಜಸ್ಟ್ ವಾರ್ಮ್ ವಾಟ್ರಲ್ಲಿ ವಾಶ್ ಮಾಡಿ ಒಂದು ಅದಕ್ಕೆ ಅಂತಲೇ ಒಂದು ಕ್ಲಾತ್ ಇಟ್ಕೊಂಡು ಡ್ರೈ ಆಗಿ ಇಟ್ಕೊಳ್ಳೋದು ಆ ಪ್ಲೇಸನ್ನು ತುಂಬ ಒಳ್ಳೆಯದು. ಈ ಟೈಮಲ್ಲಿ ಲೈಟಾಗಿ ವೈಟ್ ಡಿಸ್ಚಾರ್ಜ್ ಕೂಡ ಆಗುತ್ತೆ. ವಿತ್ ಸ್ಮೆಲ್ ವಿತ್ ಕಲರ್ ಇತ್ತು ಅಂದರೆ ಇಮಿಡಿಯೇಟಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಈ ಟೈಮಲ್ಲಿ ವೈಟ್ ಡಿಸ್ಚಾರ್ಜ್ ಆಗೋದು ಕಾಮನೇನೆ, ಏನು ಹೆದರಿಕೆ ಇಲ್ಲ. ಮತ್ತು ಸೆವೆಂತ್ ಮಂತಲ್ಲಿ ಬಾಡಿಯಲ್ಲಾಗುವಂತಹ ಒಂದು ಮ್ಯಾಜಿಕಲ್ ಏನು ಅಂತಂದರೆ ನಿಮ್ಮ ಸರ್ವಿಕ್ಸ್ ತನ್ನಿಂದ ತಾನೇ ಲೂಸ್ ಆಗೋದಕ್ಕೆ ಶುರು ಆಗುತ್ತೆ. ಅಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಅಂದರೆ ಡೆಲಿವರಿ ಆಗೋ ಟೈಮಲ್ಲಿ ಯಾವುದೇ ರೀತಿ ಕಾಂಪ್ಲಿಕೇಟೆಡ್ ಆಗದೆ ಇರೋ ರೀತಿ ಸಾಫ್ಟ್ ಆಗೋದಕ್ಕೆ ಶುರು ಆಗುತ್ತೆ ಸೆವೆಂತ್ ಮಂತಲ್ಲಿ. ಸೊ ಆವಾಗ ನೀವೇನು ಮಾಡಬೇಕು ಅಂತಂದರೆ ಒಂದು ಒಳ್ಳೆಯ ಡೇಟ್ಸ್ ತಗೊಂಡು ಡೈಲಿ ಒಂದು ನಾಲ್ಕು ನಾಲ್ಕು ಇಲ್ಲ ಆರು ಆರು ಡೇಟ್ಸ್ ತಿಂತಾ ಬಂದರೆ ಅಂದರೆ ಇನ್ನೂ ಸಾಫ್ಟನ್ ಆಗುತ್ತೆ. ಸೊ ಡೆಲಿವರಿಗೆ ಒಳ್ಳೆ ರೀತಿ ಡಿಲೇಟ್ ಆಗುತ್ತೆ. ಸೆವೆಂತ್ ಮಂತಿಂದನೇ ನಿಮ್ಮ ಬೇಬಿಯ ಪ್ರೆಷರ್ ಗರ್ಭಕೋಶದ ಕೊನೆಯ ದ್ವಾರದಲ್ಲಿ ಬೀಳೋದ್ರಿಂದ ಸರ್ವಿಕ್ಸ್ ಅಂತಾರೆ ಆ ಭಾಗವನ್ನು. ಸೊ ಅದು ಸಾಫ್ಟ್ ಆಗೋದಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ಈ ಟೈಮಿಂದನೇ ನಾರ್ಮಲ್ ಡೆಲಿವರಿ ಡಾಕ್ಟರ್ಸ್ ಬಂದು ನಿಮ್ಗೆ ಹೇಳಿದ್ದಾರೆ ಅಂದರೆ ನೀವು ಧಾರಾಳವಾಗಿ ಇದನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಡೇಟ್ಸ್ ತಗೊಳ್ಳೋದ್ರಿಂದ ನಿಮಗೆ ಆಲ್ಮೋಸ್ಟ್ ಬಂದು ಸರ್ವಿಕ್ಸ್ ಅನ್ನೋದು ಲೂಸ್ ಆಗುತ್ತೆ. ನೀವೇನಾದರೂ ಒಂದು ವೇಳೆ ನನಗೆ ಸಿ ಸೆಕ್ಷನ್ ಹೇಳಿದ್ದಾರೆ ಅಂದರೆ ಸಿ ಸೆಕ್ಷನ್ ಸಾಮಾನ್ಯವಾಗಿ ಸೆವೆಂತ್ ಮಂತಲ್ಲಿ ಯಾರಿಗೂ ಡಿಸೈಡ್ ಮಾಡಲ್ಲ, ನೋಡ್ಕೊಳ್ಳಿ. ಡೇಟ್ಸ್ ತಿನ್ನೋದ್ರಿಂದ ಲಾಟ್ ಆಫ್ ತುಂಬಾ ಬೆನಿಫಿಟ್ಸ್ ಇದೆ. ಐರನ್ ಕಂಟೆಂಟ್ ಸೇರುತ್ತೆ ನಿಮಗೆ, ಒಳ್ಳೆ ಐರ ಮೆಗ್ನೀಷಿಯಮ್ ಸೇರುತ್ತೆ, ಒಂದು ಒಳ್ಳೆ ರೀತಿಯಾಗಿ ನಿಮಗೆ ಮೈ ಗಟ್ಟಿಯಾಗಿರುತ್ತೆ, ರಕ್ತ ಜಾಸ್ತಿ ವೃದ್ಧಿ ಆಗುತ್ತೆ. ಸೊ ಹಾಗಾಗಿ ಎಲ್ಲ ರೀತಿಯ ಬೆನಿಫಿಟ್ಸನ್ನು ಬಂದು ನೀವು ಈ ಡೇಟ್ಸಿಂದ ಪಡ್ಕೋತೀರ. ಸೊ ಸರ್ವಿಕ್ಸ್ ಲೂಸ್ ಆಗಬೇಕು ಅಂತ ಅಲ್ಲ, ನೀವು ಡೇಟ್ಸನ್ನು ಕಾಮನಾಗಿ ತಿಂದರೆ ಆಲ್ಮೋಸ್ಟ್ ಇದೆಲ್ಲನೂ ನಡೀತಾ ಹೋಗುತ್ತೆ. ಆ ರೀತಿ ಲೂಸ್ ಆಗೋದಕ್ಕೆ ಈ ಒಂದು ಡೇಟ್ಸ್ನ ನ್ಯೂಟ್ರಿಯೆಂಟ್ಸ್ ಬಂದು ಹೆಲ್ಪ್ ಮಾಡುತ್ತೆ. ಮತ್ತು ಮಿಲ್ಕ್ ಪ್ರಾಡಕ್ಟ್ಸು ಚೆನ್ನಾಗಿ ತಗೊಳ್ಳಿ. ಅವಕ್ಯಾಡೋ ಅದರಲ್ಲಿ ವೈಟಮಿನ್ ಇ ಜಾಸ್ತಿ ಇದೆ. ಸೊ ಅದರಿಂದ ಬೇಬಿಯ ಸ್ಕಿನ್ ಚೆನ್ನಾಗಿ ಗ್ಲೋ ಆಗುತ್ತೆ. ಡೈಲಿ ಒಂದೊಂದು ಪೊಮೊಗ್ರನೇಟ್ ತೊಗೊಳ್ಳಿ, ಬೇಬಿಯ ಸ್ಕಿನ್ ಚೆನ್ನಾಗೇ ಕಲರ್ ಬರುತ್ತೆ. ಇದು ನನಗೆ ಓನ್ ಎಕ್ಸ್ಪೀರಿಯೆನ್ಸು, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ. ಜಾಸ್ತಿ ಯಾವುದಾದ್ರೂ ಒಂದು ಪ್ರಾಬ್ಲಮ್ಸ್ ಅದು ಇದು ಏನಾದರೂ ಇದೆ ಅಂತಂದರೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಈ ಟೈಮಲ್ಲಿ ಸ್ವಲ್ಪ ಡಿಪ್ರೆಷನ್ ಇರುತ್ತೆ, ಹಾಗಾಗಿ ಆದಷ್ಟು ಲೈಟಾಗಿ ತೊಗೊಂಡು ನಿಮ್ಮ ಲೈಫನ್ನು ನೀವು ಕಂಪ್ಲೀಟಾಗಿ ಲೀಡ್ ಮಾಡಿ. ನಿಮ್ಮ ಬೇಬಿಗೆ ನೀವೇನೇ ಸ್ಟ್ರೆಂತು, ಸೊ ನಿಮಗೆ ನೀವು ಸ್ಟ್ರೆಂತ್ ತೊಗೋಬೇಕು ಅಂದಾಗ ಖಂಡಿತವಾಗ್ಲೂ ದೇವರಲ್ಲೂ ಬಲವಾಗಿರಬೇಕು, ನಿಮ್ಮಲ್ಲಿ ನೀವು ಬಲವಾಗಿರಬೇಕು. ಯಾವುದ್ಯಾವುದೋ ವೇಸ್ಟ್ ವಿಚಾರಗಳನ್ನ ತಲೆಯಲ್ಲಿ ಹಾಕ್ಕೊಂಡು ನಿಮ್ಮ ಹೆಲ್ತನ್ನು ಸ್ಪಾಯ್ಲ್ ಮಾಡ್ಕೋಬೇಡಿ. ಎಷ್ಟು ನೀವು ಯೋಚನೆ ಮಾಡ್ತೀರೋ ಅದೇನಾಗುತ್ತೆ ಅಂದರೆ ಕಾರ್ಟಿಸೋಲ್ ಅನ್ನೋ ಹಾರ್ಮೋನ್ ಉತ್ಪತ್ತಿ ಆಗುತ್ತೆ. ಸೊ ಅದರಿಂದ ಟೆನ್ಷನ್ ಜಾಸ್ತಿ ನಿಮಗೆ. ಆ್ಯಂಡ್ ನೆಕ್ಸ್ಟು ನೀವು ತಿಂದಿರುವಂಥ ಊಟ ಕಂಪ್ಲೀಟಾಗಿ ಬೇಬಿಗೆ ಅಬ್ಸಾರ್ಬ್ ಆಗಲ್ಲ. ಹಂಗಾಗಿ ಚೆನ್ನಾಗಿ ಊಟ ಮಾಡಿ, ಆರಾಮಾಗಿರಿ, ಜಾಸ್ತಿ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ. ಇದು ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಮತ್ತು ಸೆವೆಂತ್ ಮಂತ್ ಅನ್ನೋದು ಒಂದು ಒಳ್ಳೆಯ ಮೈಲಿಗಲ್ಲು ಬೇಬಿಯ ಗ್ರೋತ್ಗೂ ನಿಮಗೂ. ಸೊ ಹಾಗಾಗಿ ಆದಷ್ಟು ಒಳ್ಳೆಯ ವಿಚಾರಗಳನ್ನೇ ನಡ್ಸ್ಕೊಂಡು ಹೋಗೋದು ಮಾಡೋದು ಬಂದು ತುಂಬ ತುಂಬಾ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. ಕಂಪ್ಲೀಟ್ ಗೈಡ್ ಆಗಿರುತ್ತೆ ಈ ವಿಡಿಯೋ, ಫಾಲೋ ಮಾಡ್ಕೊಳ್ಳಿ. Take care, bye.